ನೀವು ಆರಂಭದಲ್ಲೇ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ರಿ, ಡೈರೆಕ್ಷನ್ ಮಾಡ್ಬೇಕನ್ನುವಂಥ ಪ್ಲ್ಯಾನ್ ಇತ್ತು, ಜೊತೆಗೆ ಸಾಕಷ್ಟು ಈವೆಂಟ್ಗೆ ಹೋಗ್ತಾ ಇದ್ರಿ, ಅಲ್ಲಿಂದ ಇಲ್ಲಿಗೆ ಜರ್ನಿ ಬಂತು. ಮುಂದಿನ ಪ್ಲ್ಯಾನ್ಸ್ ಏನು, ಹೇಗೆ ಪ್ಲ್ಯಾನ್ ಇದೆ, ಏನು ಮಾಡ್ಬೇಕಂತ ಇದೆ?
ಇಲ್ಲ ಅಣ್ಣ, ಡೈರೆಕ್ಷನ್ ಅಂತೂ ಮಾಡೇ ಮಾಡ್ತೀನಿ ಅಣ್ಣ. ಅದು ಯಾವಾಗ ಅದು ಗೊತ್ತಿಲ್ಲ ಅಲ್ವಣ್ಣ, ಈಗ ಯಾವ ಟೈಮಲ್ಲಿ ಈಗ ಡೈರೆಕ್ಷನ್ ಅಂದ್ರೆ ಗೊತ್ತು ಎಷ್ಟು ಕಷ್ಟ ಅಂತ ನಿಮ್ಗೂ. ಒಂದು ಒಂದು ನೂರು ನೂರ ಎಂಬತ್ತು ಜನ ಹ್ಯಾಂಡ್ಲ್ ಮಾಡಬೇಕು ಒಂದು ಸೆಟ್ಟಲ್ಲಿ ಅಂದರೆ ಅದಕ್ಕೆಷ್ಟು ಪ್ರಿಪೇರ್ ಆಗಿರಬೇಕು. ಆಮೇಲೆ ಡೈರೆಕ್ಷನ್ ಮಾಡ್ಬೇಕಂದ್ರೆ ಅದಕ್ಕೆ ಎಷ್ಟು ಪ್ರಿಪೇರ್ ಆಗಿರಬೇಕು ಅಂತ. ಈಗ ಆ್ಯಕ್ಟಿಂಗು ಆ್ಯಕ್ಟ್ರು ಅಂದ ತಕ್ಷಣ ಈಗ ಆ್ಯಕ್ಟಿಂಗ್ ಮಾಡಿಬಿಟ್ಟು ಡೈಲಾಗ್ ಕೊಟ್ಬಿಟ್ಟು ನಾನು ಹಿಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂದ್ಬಿಟ್ಟು ಹಿಂಗೆ ಪೊಸಿಷನಲ್ಲಿ ನಿಂತ್ಕೊಂಡು ಮಾಡ್ಬಿಟ್ಟು ಹೋಗ್ಬೋದು ಅಣ್ಣ. ಡೈರೆಕ್ಷನ್ ಅಂದರೆ ಎಷ್ಟು ಕಷ್ಟ ಅಂತ ಗೊತ್ತಲ್ಲ ಅಣ್ಣ ನಿಮಗೂ. ಅದೇ ಟೈಮ್ ಹಿಡಿತದೆ ಅಣ್ಣ, ಅದೆಲ್ಲ ಟೈಮ್ ಕಾಲ ಕೂಡಿ ಬರ್ಬೇಕು ಎಲ್ಲದಕ್ಕೂ ಅಣ್ಣ.
ಈಗ ಸ್ಟಾರ್ ನಟರಿಗೆ ಅಭಿಮಾನಿಗಳಿರುವಂಥದ್ದು, ಅವರ ಟ್ಯಾಟುಗಳನ್ನು ಹಾಕುವಂಥ ಸರ್ವೇ ಸಾಮಾನ್ಯ. ನಿಮಗೆ ಆಲ್ರೆಡಿ ಆ ರೀತಿಯ ಟ್ರೆಂಡ್ ಕ್ರಿಯೇಟ್ ಆಗಿದೆ. ಜೊತೆಗೆ ಥಿಯೇಟ್ರ್ಗಳ ಹತ್ರ ಸೆಲೆಬ್ರೇಷನ್ ಇರೋದು ನೋಡಿದ್ದೀವಿ. ಇವತ್ತು ಬಿಗ್ ಬಾಸ್ ಮನೆ ಮುಂದೆ ಸೆಲೆಬ್ರೇಷನ್ ಕೂಡ ಇತ್ತು. ಜೊತೆಗೆ ನಿಮ್ಮೂರಿನ ಜನರು ನಿಮ್ಮನ್ನೆಲ್ಲರನ್ನೂ ಕೂಡ ತುಂಬ ವಿಜೃಂಭಣೆಯಿಂದ ಸ್ವಾಗತ ಮಾಡಲಿಕ್ಕೆ ನಾಳೆ ರೆಡಿ ಆಗಿದ್ದಾರೆ. ಏನು ಹೇಳ್ತೀರಿ ಅಂತ?
ಅದೇ ಅಣ್ಣ, ಈಗ ನಾವು ಹುಟ್ಟಿದ ಊರು, ನಾವು ಓಡಾಡಿರೋ ಊರು, ಅದರಲ್ಲಿ ಈಗ ನಮ್ಗೆ ಅದೇ ಅದು ಅದಕ್ಕೆಲ್ಲ ನನ್ನ ಅರ್ಹನ ಇಲ್ವಾ, ಇದೆಲ್ಲ ಸ್ಟಾರ್ಟ್ ಆಗ್ಬಿಡ್ತದೆ ಅಣ್ಣ ಕನ್ಫ್ಯೂಸು. ಈ ಈಗ ಖುಷಿಗಿಂತ ಭಯನೇ ಜಾಸ್ತಿ ಆಗ್ಬಿಡ್ತದೆ ಅಣ್ಣ. ಯಾಕಂದರೆ ನನಗೆ ಅಷ್ಟು ಏನು ಅದನ್ನು ಹ್ಯಾಂಡ್ಲು ಮಾಡುವಷ್ಟು, ಈಗ ಒಂದು ಹೆಸರು ಬಂದ ತಕ್ಷಣ ಅದನ್ನ ಕ್ಯಾರಿ ಮಾಡ್ಕೊಂಡು ಅದನ್ನ ನೀಟಾಗಿ ಬ್ಯಾಲೆನ್ಸ್ ಮಾಡುವಷ್ಟು ನನಗೆ ಮೆಚೂರು ಆಗಿಲ್ಲ ಅನಿಸುತ್ತೆ ಅಣ್ಣ. ಈಗ ಸಡನ್ನಾಗಿ ಬಂದ್ಬಿಟ್ಟಾಗ ಹೆಂಗೆ ಬ್ಯಾಲೆನ್ಸ್ ಮಾಡೋದು ತುಂಬ ಮ್ಯಾಟ್ರ್ ಆಗ್ಬಿಡ್ತದೆ ಅಣ್ಣ. ಎಲ್ಲೋ ಒಂದು ಕಡೆ ಹಿಂಗೆ ಎಡವ್ಬಿಟ್ರು ಅಣ್ಣ ಮುಗೀತು, ಹಿಂಗೆ ರಪ್ ಅಂತ ಈ ಟಾಪ್ ಫ್ಲೋರಿಂದ ಬಿದ್ದರೆ ಹೆಂಗಿರ್ತದೆ ನೋಡ್ರಿ, ಹಂಗೆ ಆಗ್ಬಿಡ್ತದೆ. ಅದು ಭಯನೇ ಸಿಕ್ಕಾಪಟ್ಟೆ ಇರ್ತದೆ ಅಣ್ಣ. ಅದೇ ಈಗ ಅವರೆಲ್ಲ ಟಾಟು ಯಾರಣ್ಣ ಅವ್ರ, ನಾನು ಯಾರಣ್ಣ ಅವ್ರಿಗೆಲ್ಲ ಪಾಪ, ನಾನು ಅವ್ರೇನು ಸಂಬಂಧಿಕರ, ರಕ್ತ ಅಣ್ಣ ತಮ್ಮನ, ರಕ್ತ ಹಂಚಿ ಹುಟ್ಟುತ್ತವ್ರ, ಏನೂ ಇಲ್ಲ ಅಣ್ಣ. ಪಾಪ ಗೊತ್ತಿಲ್ಲ, ನಾನು ಯಾರು ಅಂತಲೇ ಗೊತ್ತಿಲ್ಲದೆ ಪಾಪ ಟ್ಯಾಟು ಹಾಕಿಸ್ಕೊತಾರೆ. ಈಗ ಜೊತೇಲಿ ಹುಟ್ಟಿರೋರು ಜೊತೆಲಿರೋರು ಹಾಕಿಸ್ಕೊಂಡ್ರೆ ಅದೊಂಥರ, ಅದು ಡೌಟೆ ಹಾಕಿಸ್ಕೋದು. ಪಾಪ ಯಾರು ಅಂತ ಗೊತ್ತಿಲ್ಲದೆ ಇರೋರು ಆ ಥರ ಎಲ್ಲ ಹಾಕಿಸ್ಕೊಂಡಾಗ ಅವ್ರ ಕಾಲು ಧೂಳಿಗೆ ಸಮ ಅಣ್ಣ ನಾನು ಅನ್ಬೋದು.
ಎಸ್, ಈಗ ಒಂದು ಕನಸು ಇರುತ್ತೆ, ಒಂದು ಜೀವನದಲ್ಲಿ ಸಂಪಾದನೆ ಮಾಡಿದ್ರೆ ದುಡ್ಡು ಇಷ್ಟು ಸಂಪಾದನೆ ಮಾಡ್ಬೇಕನ್ನುವಂಥದ್ದು. ನಿಮ್ಮ ಜೀವನದಲ್ಲಿ ಇಷ್ಟು ದುಡ್ಡು ನೋಡ್ಬೇಕಂತ ಇದ್ರೆ ಎಷ್ಟರ ಮಟ್ಟಿಗೆ ಕನಸಿದೆ? ಜೊತೆಗೆ ಸಿನಿಮಾದಲ್ಲಿ ಇಂಥದ್ದೊಂದು ಮಾಡ್ಬೇಕು ಅಂತಂದ್ರೆ ಏನಿರುತ್ತೆ ಅನ್ನುವಂಥದ್ದು, ಅಂದರೆ ಯಾವ ಹಂತಕ್ಕೆ ಹೋಗ್ಬೇಕು ಅನ್ನುವಂಥದ್ದು?
ದುಡ್ಡು ಏನಿಲ್ಲ ಅಣ್ಣ, ಕೆಲಸ ಮಾಡ್ತಾ ಹೋದ್ರೆ ದುಡ್ಡು ಬರ್ತದೆ. ಒಳ್ಳೆ ಕೆ ಅದೇ ನೀನು ಆ ಪ್ರೊಸೆಸ್ ಎಂಜಾಯ್ ಮಾಡಿಬಿಟ್ರೆ ಅಷ್ಟೇ ಅಣ್ಣ. ನನಗೆ ದುಡ್ಡು ಪಡ್ಡು ಅದಕ್ಕೆ ಅದ್ರ ವ್ಯಾಮೋಹ ಅಷ್ಟೊಂದಿಲ್ಲ ಅಣ್ಣ. ನೀನು ಏನಾರು ಒಂದು ಕೆಲಸ, ಈಗ ನನಗೆ ಏನಾರು ಒಂದು ಕೆಲಸ ಇಷ್ಟ ಆಯ್ತು ಅಂದರೆ ಈ ಇಂಡಸ್ಟ್ರೀಲಿ ಕೆಲಸ ಮಾಡಬೇಕು, ಅದು ಇಷ್ಟ ಆಯ್ತಾ, ಆ ಕೆಲಸನೇ ಎಂಜಾಯ್ ಮಾಡಿಬಿಟ್ರೆ ದುಡ್ಡು ಆಟೋಮೆಟಿಕ್ಕಾಗಿ ಬಂದೇ ಬರ್ತಣ್ಣ. ಫಸ್ಟ್ ಅಣ್ಣ ದುಡ್ಡು ನೆಕ್ಸ್ಟು ಬಂದೇ ಬರ್ತದೆ. ಅದು ನೀನು ಎಷ್ಟು ಅದನ್ನು ಪ್ರೀತಿಸ್ತೀಯ ಅಷ್ಟು ದುಡ್ಡು ಬರ್ತದಲ್ವ ಅಣ್ಣ. ಹ್ಞೂ
ಎಸ್, ಫೈನಲಿ Gilli ಅವರೇ ವಿನ್ನರ್ ಆಗಿದ್ದೀರಿ. ಸುದೀಪ್ ಸರ್ ನಿಮ್ಮ ಕೈ ಎತ್ತಿದಂತಹ ಕ್ಷಣ, ಆ ಮೂಮೆಂಟು ತುಂಬ ಸ್ಪೆಷಲು, ಲೈಫಲ್ಲಿ ಒಂದೇ ಒಂದು ಸರಿ ಬರೋಕ್ಕಾಗೋದು. ಹೇಗಿತ್ತು, ಏನು ಕಲ್ಪನೆಗಳು ಶುರುವಾಯಿತು, ಏನು ನಿಮ್ಮ ಥಾಟ್ಸ್ ಶುರುವಾಯಿತು ಅಂತ?
ಹೌದು,
ಸುದೀಪ್ ಸರ್ ಕೈ ಎತ್ತಿದಾಗ.
ಹ್ಞೂ ಕಣ, ಅಯ್ಯಪ್ಪ ನಿದ್ದೆ ಎಳೀತದೆ ಕಣ ಸತ್ಯವಾಗ್ಲೂ ನನಗೆ. ಸುದೀಪ್ ಅಣ್ಣ ನಿಜವಾಗ್ಲೂ ಅಣ್ಣ ಹಿಂಗೆ ಕೈ ಹಿಂಗೆ ಕೈ ಹಿಡಿದ ತಕ್ಷಣ ನಾನೇ ಅವ್ರ ಕೈಯ ಭದ್ರಾಗಿ ಹಿಡ್ಕೊಬಿಟ್ಟೆ ಅಣ್ಣ. ಫಸ್ಟು ನನ್ನ ಮನ್ಸಲ್ಲಿ ಏನು ಗೊತ್ತಾ ಓಡ್ತಿದ್ದು ಅಣ್ಣ, ನನ್ನ ಕೈನೇ ಎತ್ಬಿಟ್ಟು ನಾನೇ ಹಿಂಗೆ ಇದು ಮಾಡ್ತಿದ್ದೆ, ಮ್ಯಾಕೆ ನನ್ನ ಕೈನೇ ಎತ್ತಲಿ ನನ್ನ ಕೈನೇ ಎತ್ತಲಿ ಅಂತ. ಅಷ್ಟೊಂದು ಮೀಟ್ರೆಲ್ಲ ಆಪ್, ನಾನು ಅಲ್ಲೇ ಹೇಳ್ತಿದ್ದಲ್ಲ ಮೀಟ್ರ್ ಬೇಕು ಮೀಟ್ರ್ ಅಂತ, ಅಲ್ಲಿ ಯಾವ ಮೀಟ್ರ್ ಇಲ್ಲ ಏನಿಲ್ಲ, ಮೀಟ್ರೆಲ್ಲ ಆಪು. ಸ್ಟೇಜ್ ಮೇಲೆ ಬಂದು ಹಿಂಗೆ ಕೈ ಹಿಡ್ಕಂದ್ಮೇಲೆ ನನಗೆ ಹೆಂಗೆ ಆಗ್ಬಿಡ್ತಂದ್ರೆ, ಶ್ರುತಿ ಮೇಡಮ್ ಬಂದಾಗ ಹೇಳಿದರು, ನನ್ನ ಆ ಸ್ಟೇಜ್ ಮೇಲೆ ನಿಂತ್ಕೊಂಡಾಗ ನನ್ನ ಎದೆ ಬಡ್ತಾ ನನ್ನ ಕಿವಿ ಕೇಳಿಸ್ತಾ ಇದ್ವು ಅಂತ. ನನಗೆ ಆ ಅನುಭವ ಅಲ್ಲ ಆಯಿತು, ಜಾಸ್ತಿನೇ ಆಯಿತು. ಡಗ್ಗ ಡಗ್ ಡಗ್ ಅಂತ ಇಲ್ಲಿ ಬಡಿತಾ ಇರೋದು ಇಲ್ಲಿ ಕೇಳಿಸ್ತೈತೆ ಅಣ್ಣ. ಸು ಸುದೀಪಣ್ಣ ಕೈ ಹಿಡ್ಕೊಂಡ ಮೂಮೆಂಟ್ಗೆ ಕೈ ಎತ್ತದ ಮೇಲಂತೂ ಸೈಕಾಗ್ಬಿಟ್ಟೆ ಕಣ ಸತ್ಯವಾಗ್ಲು.
ಫೈನಲಿ ಮನಿ ಬರುತ್ತೆ ಹೋಗುತ್ತೆ, ಅಭಿಮಾನಿ ಒಂದ್ಸರಿ ಒಳಗೆ ಬಂದರೆ ಹೋಗಲ್ಲ. ನಿಮ್ಮ ಡೈಲಾಗನ್ನು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಉಳಿಸ್ಕೊಳ್ಳುವಂತಹ ಒಂದು ದೊಡ್ಡ ಜವಾಬ್ದಾರಿ ಇದೆ. ಸೊ ಅದನ್ನು ಹೆಂಗೆ ನಿಭಾಯಿಸ್ತೀರಿ? ಫೈನಲ್ ಏನು ಹೇಳ್ತೀರಿ ಇಡೀ ಜನತೆಗೆ ಅಂತ?
ಅದೇ ಅಣ್ಣ, ಈ ನನಗೆ ಇನ್ನು ಮುಂದಿನ ಜನ್ಮ ಅಂತ ಒಂದಿದ್ರೆ ಅದು ಏನಾಯ್ತನೋ ಏನೋ ಗೊತ್ತಿಲ್ಲ. ಈ ಜನ್ಮದಲ್ಲಿ ಇಷ್ಟು ಜನರ ಪ್ರೀತಿ ಸಂಪಾದನೆ ಮಾಡೋದು ಉಳಿಸ್ಕೊಬಿಟ್ರೆ ಸಾಕು, ಆ ಉಳಿಸ್ಕೊಂಡು ಹೋಗುವಷ್ಟು ಶಕ್ತಿ ಆ ದೇವ್ರು ಕೊಟ್ಟರೆ ಸಾಕು. ಸತ್ಯವಾಗ್ಲೂ ನಾನು ಕರ್ನಾಟಕ ಜನತೆಗೆ ತಿರ್ಗಾ ಕೇಳಕತ್ತಿದ್ದೀನಿ, ನಿಮ್ಮೆಲ್ರಿಗೂ ಚಿರಋಣಿಯಾಗಿ ಸಾಯೋವರೆಗೂ ನಿಮ್ಮ ಚಿರಋಣಿ.